ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಮಾಡಿ ನೋಡಿ. ಬೆಳಗ್ಗೆ ಅಂದರೆ ಈಗ ಎಂಟೂವರೆ ಗಂಟೆ ಆಗ್ಯದ. ನಾನು ನೋಡಿ ಇವತ್ತು ಪಂಚಮಿ ಹಬ್ಬ ಇದೆ. ಇವತ್ತು ನೋಡಿ ಹುತ್ತಿಗೆ ಹಾಲು ಹಾಕಿ ಬಂದೀನಿ ಫ್ರೆಂಡ್ಸ್. ಅಂದರೆ ಅವಾಗೇ ಲಾಗ್ನ ಸ್ಟಾರ್ಟ್ ಬೇಕು ಮಾಡಿದೆ, ಆದರೆ ನಾನು ಮಾಡಲಿಲ್ಲ, ಹಾಗೆ ಗಾಡಿ ಮ್ಯಾಗ ಹಾಗೆ ಹೋಗಿ ಹೋಗ್ಬಿಟ್ಟಿನಿ. ನೋಡಿ ಚೂರು ಎಲ್ಲ ಹುತ್ತಿಗೆ ಹಾಲು ಹಾಕಿ ಬಂದೀನಿ ಫ್ರೆಂಡ್ಸ್. ನಾವು ಪಂಚಮಿ ಹಬ್ಬನ ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಪೂಜೆ ಮಾಡ್ಲಾಕ ಇಟ್ಟೀನಿ. ಈಗ ನಮ್ಮ ಪಂಚಮಿ ಹಬ್ಬ ಈ ಥರ ಮಾಡ್ತೀವಿ ಫ್ರೆಂಡ್ಸ್. ಚೂಡ ಮಾಡ್ಬೇಕಾ ಅಂದರೆ ನಾನು ರಾತ್ರಿ ನೋಡಿ ಭಾಳ ಕತ್ತ ನಿನ್ನೆ ವಿಡಿಯೋನೇ ಮಾಡಿ ಇವತ್ತು ಬಿಡ್ತೀನಿ ಫ್ರೆಂಡ್ಸ. ಆ ವಿಡಿಯೋ ಒಳಗೆ ನೋಡಿ ನನಗೆ ಟೈಮ್ ಎಷ್ಟಾಯ್ತಂದ್ರೆ ಇವು ಇವತ್ತು ಚೂಡ ಅವು ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಈಗ ಪೂಜೆ ಮಾಡ್ತೀನಿ ನೋಡಿ. ಇಲ್ಲಿ ದೀಪಾವು ನಮ್ಮ ಅರ್ಪಿತಾ ಹಚ್ಚೋಣ, ಆ ಕಡೆ ಹೋಗೋಣ. ನೋಡಿ ಫ್ರೆಂಡ್ಸ, ನಾನು ಲಕ್ಷ್ಮಿಗೆ ಪೂಜೆ ಮಾಡಾಕತ್ತೀನಿ. ಈಗ ನಾನು ನೋಡಿ ಫ್ರೆಂಡ್ಸ, ಚಕ್ಲಿ ಅವು ಎಲ್ಲ ಮಾಡ್ಬೇಕಾ, ಈಗ ಮಾಡ್ತೀನಿ ಫ್ರೆಂಡ್ಸ್. ಪೂಜೆ ಆದ್ಮೇಲೆ ಹೋಳಿಗೆ ಅವು ಎಲ್ಲ ಮಾಡ್ತೀನಿ ಇವತ್ತು. ಈಗ ನೋಡಿ ಫ್ರೆಂಡ್ಸ್, ಇನ್ನ ಈಗ ಈಗ ನೋಡಿ ಈಗ ಮಾಡಿ ಶಂಕರಪಾಳಿ ಅವು ಮಾಡ್ಬೇಕಂತ ಮಾಡೀನಿ ಫ್ರೆಂಡ್ಸ್. ಈಗ ಮಾಡ್ತೀನಿ ಶಂಕರಪಾಳಿ ಅವು. ಜಳಕ ಮಾಡೋಣ. ನಾನು ಆ ಕಡೆ ಹೋಗ್ಬಿಟ್ಟು ಫ್ರೆಂಡ್ಸ ಹುತ್ತಿಗೆ ಹಾಲು ಹಾಕ್ಲಾಕ. ಈಗ ನೋಡಿ ಫ್ರೆಂಡ್ಸ್, ನಾವು ಹುಡುಗರು ಚಾ ಕುಡಿದು ಹೆಂಗೆ ಇಟ್ಟಾರೆ ಕೆಳಗೆ. ನಮ್ಮ ಕಡೆಯಿಂದ ಪಂಚಮಿ ಹಬ್ಬ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಈಗ ನೋಡಿ ಎಲ್ಲ ಕೆಲಸ ಆಗ್ಯದ. ಈಗ ಒಗ್ಯಾಣ ಹೋಗ್ದೀನಿ, ಭಾಂಡೆ ತಿಕ್ತೀನಿ, ಮತ್ತೆ ಎಲ್ಲ ಕೆಲಸ ಮಾಡ್ಕಿಸಿ. ಈಗ ನೋಡಿ ನಾನು ಫ್ರೆಂಡ್ಸ್ ಶಂಕರಪಾಳಿ ಮಾಡ್ಬೇಕಂತ ಮಾಡೀನಿ. ಶಂಕರಪಾಳಿ ಮಾಡ್ಲಾಕ ಏನೇನ್ ತಗೊಂಡಿನಿ ಅಂತ ಫ್ರೆಂಡ್ಸ್, ಇದು ಸಕ್ಕರೆ ಪುಡಿ ಇದೆ, ಮತ್ತೆ ಇದು ರವೆ ಇದೆ, ಚಿರುಟಿ ರವೆ, ಮತ್ತೆ ಇಲ್ಲಿ ನೋಡಿ ಇದು ಮೈದಾ ಹಿಟ್ಟು, ಮತ್ತ ಎಳ್ಳ ಇಟ್ಟು ತಗೊಂಡಿನಿ ಫ್ರೆಂಡ್ಸ್. ನಾನು ಇಲ್ಲಿ ನೋಡಿ ಹಾಲಿದೆ. ಈಗ ನಾನು ಶಂಕರಪಾಳಿ ಮಾಡ್ಬೇಕಂತ ಮಾಡೀನಿ ಫ್ರೆಂಡ್ಸ್. ಇವತ್ತೇ ಹಬ್ಬ ಅದ, ಪಂಚಮಿ ಹಬ್ಬ. ಅದಕ್ಕೆ ನಾನು ಈಗ ಇದು ಶಂಕರಪಾಳಿ ಮಾಡ್ಕಿಸಿ ಆಮೇಲೆ ನೋಡಿ ಫ್ರೆಂಡ್ಸ್ ರವೆ ಉಂಡಿ ಮಾಡ್ಬೇಕಂತ ಮಾಡೀನಿ. ಇಲ್ಲಿ ನೋಡಿ ಒಂದ್ ಒಂದ್ ಟಿಫಿನಲ್ಲೇ ಒಂದ್ ಅರ್ಧ ಅರ್ಧ ಕಿಲೋ ರವೆ ಇದೆ, ಅದ್ರೊಳಗ ಒಂದ್ ಟಿಫಿನ ರವೆ ತಗೊಂಡಿನಿ. ಮತ್ತೆ ಇಷ್ಟೊಂದು ನೋಡಿ ಸಕ್ಕರೆ ಪುಡಿ ತಗೊಂಡಿನಿ. ಸ್ವಲ್ಪ ಭಾಳ ಭಾಳ ರುಚಿ ಆಗ್ತದ, ಸ್ವಲ್ಪ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟೊಂದು ಹಾಕೋಬೇಕು ಫ್ರೆಂಡ್ಸ್.
ಮತ್ತು ಮೈದಾ ಹಿಟ್ಟ ಇದು ಹಚ್ಚಾಣಿದು. ನೋಡಿ ಫ್ರೆಂಡ್ಸ್, ಒಂದು ಡಬ್ಬೆ ನೋಡಿ ರವೆ ತಗೊಂಡಿನಿ. ಅಂದ್ರೆ ಒಳಗ ಹುಳ ಇರ್ತಾವ, ಅದ್ರ ಸಲುವಾಗಿ ನೋಡಿ ನಾನು ಚಾಣಿಲೆ ಚಾಣಸ್ಕೊತೀನಿ ನೋಡಿ. ಇವತ್ ನೋಡಿ ಫ್ರೆಂಡ್ಸ್, ಅವ್ ಬೇಡವ್ರ ಅಂದ್ರೆ ಸಾಕ್ ಮಾಡ್ಯಾರ ನಮಗ, ಭಾಳ ಬರಾಕತ್ತಾರ ಬೇಡ್ಲಾಕ. ಮುಂಜಾನೆ ಹಿಡಿದ್ ಕಿಶಿನ್ ವರ್ವಿನೇ ಹೊಂಟ ಹೊಂಟಾರ ನೋಡಿ. ಒಬ್ಬರು ಹೋಗಾನ ಒಬ್ಬರು ಒಬ್ಬರು ಹೋಗಾನ ಒಬ್ಬರು ಬರಾಕತ್ತಾರ. ಎಲ್ಲಾ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲಿ ಎಲ್ಲಾ ಮಿಕ್ಸ್ ಮಾಡ್ಕೊಂಡಿನಿ ನೋಡಿ. ಈಗ ಎಳ್ಳು ಹಾಕ್ಲಾಕತ್ತೀನಿ ನೋಡಿ. ಅಷ್ಟು ಎಳ್ಳು ಅಂದ್ರೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಹಾಕ್ತೀನಿ. ಎಳ್ಳು ಹಾಕಿ ಉಪ್ಪು ಹಾಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೇಕಿಂಗ್ ಸೋಡಾ ನಾನು ಅಲ್ಲಿ ಇಟ್ಟಿದ್ದ ತಗೊಂಡ್ ಬಂದಿ ನೋಡಿ. ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ಈಗ ನೋಡಿ ಹಾಲು ಹಾಕಿ ಹಾಲು ಹಾಕಿ ಕಲಸ್ಕೋತೀನಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಕಲಸ್ಕೋಬೇಕು. ಇದಾಗ ನೀರೇನು ಹಾಕೋದು ಬ್ಯಾಡ ಫ್ರೆಂಡ್ಸ್, ಹಾಲೇ ಹಾಕಿ ಹಾಲು ಒಳಗೆ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಹಿಂಗ ಈ ಹಿಟ್ಟನ್ನ ನಾದ್ಕೊಂಡು ನೋಡಿ ಈ ಥರ. ಈಗ ನೋಡಿ ಒಣ ಹಿಟ್ಟ ಒಂದು ಸ್ವಲ್ಪ ಹಾಕೋಬೇಕು. ಅಂದ್ರೆ ಹಚ್ಚಿ ಲಟ್ಟಸ್ಲಾಕ ಬಳಸ್ಬೇಕಾಗ್ತದ. ನೋಡಿ ಹಿಟ್ಟನ್ನು ತಗೊಂಡ್ ಕಿಶಿ ಸ್ಟಾರ್ಟ್ ಮಾಡಿ ಇದನ್ನ ದಪ್ಪೆ ಮಾಡ್ಕೋಬೇಕು ಫ್ರೆಂಡ್ಸ್.
ಇವತ್ತು ನೋಡಿ ಫ್ರೆಂಡ್ಸ್, ಮುಂಜಾನೆ ಹೋಗಿ ಹಾಲು ತಗೊಂಡ್ ಬಂದೀನಿ, ಈಗ ಹೋಗಿಲ್ಲ. ಈ ಥರ ಕಟ್ ಮಾಡ್ಕೋತಾ ಇದೀನಿ ನೋಡಿ ಫ್ರೆಂಡ್ಸ್. ಶಂಕರ್ ಪಾಳಿ ಮಾಡಾಕತ್ತೀನಿ. ಮತ್ತು ರವೆದ ಉಂಡಿನೂ ಕಟ್ಬೇಕು ಫ್ರೆಂಡ್ಸ್ ಈಗ. ಆಮೇಲೆ ರವೆ ಉಂಡಿ ಕಟ್ತೀನಿ. ಈ ಥರನ ಇಡ್ತೀನಿ ಫ್ರೆಂಡ್ಸ್, ಮರ ಒಳಗೆ ಇಡಾಕತ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋಬೇಕ. ಇಲ್ಲಿ ಮಾಡಿ ನೋಡಿ, ಮತ್ತೆ ಇಲ್ಲಿ ಇಷ್ಟೊಂದು ಮಾಡಿದೀನಿ. ಇನ್ನ ಸ್ವಲ್ಪ ಇನ್ನ ಎರಡು ರೊಟ್ಟಿ ಆಗುತ್ತೆ ನೋಡಿ, ಎರಡು ಚಪಾತಿ. ಇಷ್ಟೊಂದು ಹಿಟ್ಟಿದೆ ಇನ್ನು. ಚಲ तू काढायची. ಹ್ಮ್ ನಮ್ಮ ಹುಡುಗರು ಭಾಳ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್ ನನಗೆ. ನಿನ್ನೆ ಕರ್ಚಿಕಾಯಿ ಅವರೇ ಮಾಡ್ಯಾರ ನೋಡಿ. ನೋಡಿ ಫ್ರೆಂಡ್ಸ್, ಎಣ್ಣೆ ನಿನ್ನೆ ಕರ್ಚಿಕಾಯಿ ಮಾಡಿದ ಉಳ್ದಿದ ಎಣ್ಣೆ ಇದೆ, ಅದೇ ಎಣ್ಣೆನ ಹಾಕ್ಲಾಕತ್ತೀನಿ ನೋಡಿ. ನಾನು ಏನಂದ್ರೆ ಕೆಲಸ ಮಾಡಿದ್ರೆ ಒಲಿನ ತಳಗಿರ್ತೀನಿ. ಅಂದ್ರೆ ನಮ್ ಗ್ಯಾಸ್ ಕಟ್ಟಿ ನಾ ಕಟ್ಟಿನ ಫ್ರೆಂಡ್ಸ್. ಒಂದೇ ಮನಿ ಇರೋ ಸಲ್ಯಾಗ ನಮಗ್ ಭಾಳ ತೊಂದ್ರೆ ಅದ. ಒಂದೇ ಮನ್ಯಾಗ ಸಾಮಾನು ಅವು ಎಲ್ಲ ಕುಂದ್ರಲ್ಲ, ಭಾಳ ತೊಂದ್ರೆ ಅದ ನಮ್ದು. ಕಾ ಹಾ ನಮ್ಮ ಅರುಷ ಕರ್ಚಿಕಾಯಿ ತಿನ್ನಂತ ಫ್ರೆಂಡ್ಸ್. ನೋಡಿ ಹ್ಯಾಂಗ ಕೂತಾನಲ್ಲಿ. ಹಾಯ್ ಮಾಡು ಅರುಷ್. ಅಂಕಿತಾ ನೀನು ಹಾಯ್ ಮಾಡು. ಎಲ್ಲಾರು ಇವತ್ತು ಹೊಸ ಹೊಸ ಅರ್ಬಿ ಹಾಕೊಂಡಾರ ಫ್ರೆಂಡ್ಸ್. ಇವ ನಮ್ಮ ಮೈದಾನ ಹುಡುಗ ಗೌತಮ ನಾಚ್ಕೊಳಕತ್ತಾನ. ದಾವು ಅಲ್ಲ,
Gautam.
ಈ ಎಣ್ಣೆ ಕಾಯನ ಬಿಡ್ತೀನಿ ಫ್ರೆಂಡ್ಸ್.
ಚಟನಿ
ನೋಡಿ ಫ್ರೆಂಡ್ಸ್, ಈಗ ಬಿಡಾಕತ್ತೀನಿ ನೋಡಿ ಎಣ್ಣೆ ಕಾಯನ ಒಂದೊಂದು ಒಂದೊಂದು.
कोई.
ಹ್ಮ್ ಫ್ರೆಂಡ್ಸ್, ಈಗ ನೋಡಿ ಶಂಕರಪಾಳಿ ನೋಡಿ ರೆಡಿ ಆಗ್ಯದ. ಮತ್ತ್ ಬಿಸಿನೂ ಇಲ್ಲ, ಎಲ್ಲ ತಣ್ಣಗಾಗ್ಯದ. ಈಗ ನೋಡಿ ನಾನು ಈ ದಿನ ಎಲ್ಲಾ ತೆಗಿಬೇಕ, ಮತ್ತ್ ರವೆ ಉಂಡಿ ಕಟ್ಬೇಕು ಫ್ರೆಂಡ್ಸ್. ಈಗ ನೋಡಿ ಗ್ಯಾಸ್ನ ಖಾಲಿ ಆಗ್ಯದ. ಈಗ ಅಂದ್ರೆ ಹೊರಗೆ ಮಾಡ್ಬೇಕು ನಾನು, ಒಲಿ ಮೇಲೆ ರವೆ ಉಂಡಿ ಉಂಡಿನ ಕಟ್ಬೇಕ. ಈಗ ನೋಡಿ ರವೆ ನೋಡಿ ಹೊರಗ ಒಲಿ ಒಲಿ ಮ್ಯಾಲ ಹುರ್ಕೊಂಡ್ ಬರ್ತೀನಿ ಫ್ರೆಂಡ್ಸ್. ಇದನ್ನ ಒಲಿ ಎಲ್ಲಾ ಮ್ಯಾಲ ಇಡ್ತೀನಿ. ಈಗ ನೋಡಿ ಎಷ್ಟ ಏನಂದ್ರೆ ಕೆಲಸ ಮಾಡಿದ್ರೆ ಎಲ್ಲಾ ಮನಿಯೆಲ್ಲಾ ಹೊಲಸಾಗ್ಬಿಡ್ತದೆ ಫ್ರೆಂಡ್ಸ್. ಈಗ ಎಲ್ಲಾ ಸ್ವಚ್ಛ ಮಾಡ್ಬೇಕು. ಆಮೇಲೆ ರವೆ ಉಂಡಿ ಮಾಡಿ ಕಿಶಿನ್ ಆಮೇಲೆ ಸ್ವಚ್ಛ ಮಾಡ್ತೀನಿ. ಇಲ್ಲಿ ನೋಡಿ ಪಾಕನ ರೆಡಿ ಆಗಿದೆ ನೋಡಿ. ಈಗ ನೋಡಿ ಏಲಕ್ಕಿ ಮತ್ತ ಬಡೆ ಸೊಪ್ಪು ಹಾಕೊಂಡಿನಿ. ಇಲ್ಲಿ ಕೊಬ್ಬರಿ ತುರ್ಕೊಂಡಿದ್ದು ಕೊಬ್ಬರಿನ ಹಾಕೊಂಡಿನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ತುಪ್ಪನ ಹಾಕೋತಾ ಇದೀನಿ ನೋಡಿ. ತುಪ್ಪ ಕ ಬಿಸಿ ಮಾಡಿ ಇಟ್ಕೊಂಡಿನಿ ಮೊದಲ. ಇನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡಿ ಪಾಕನ ಹಾಕೋತಾ ಇದೀನಿ ನೋಡಿ ಫ್ರೆಂಡ್ಸ್. ಅಂದ್ರೆ ಪಾಕ ನೋಡಿ ಬಿಸಿ ಇದೆ. ಇನ್ನೂ ಸ್ವಲ್ಪ ಹಾಕೋತೀನಿ ಫ್ರೆಂಡ್ಸ್.
ಗ್ಯಾಸ್ ಖಾಲಿ ಆಗಾನ ನನಗೆ ಭಾಳ ತೊಂದರೆ ಐತಿ ಫ್ರೆಂಡ್ಸ್. ಒಲಿ ಮ್ಯಾಲ ಹೊರ ಮಾಡೋದು ಬತ್ ನೋಡು. ಗ್ಯಾಸ್ ಯಾವ ಟೈಮಲ್ಲಿ ಖಾಲಿ ಆಗ್ತದಂತ ಗೊತ್ತಿಲ್ಲ ಫ್ರೆಂಡ್ಸ್. ಪ್ಲೇಟ್ ನೋಡಿ ಫ್ರೆಂಡ್ಸ್, ಈ ಥರನ ರವೆ ಉಂಡಿ ಕಟ್ಟಾಕತ್ತೀನಿ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಆರುಷ ಬಂದ್ ಕಿಶನ್ ಪಾಕನ ಚೆಲ್ಬಿಟ್ಟು ನೋಡಿ ಎಲ್ಲ ತೊಳಗಿ. ಭಾಳ ಧಾಂಧಲಿ ಮಾಡ್ತಾರೆ ಫ್ರೆಂಡ್ಸ್ ಹುಡುಗರು ಅಂದ್ರೆ. ಈ ಥರ ಉಂಡೆಗಳನ್ನ ಕಟ್ತಾ ಇದೀನಿ ಫ್ರೆಂಡ್ಸ್. ಮತ್ತು ಬಿಸಿನೇ ಇದೆ ಫ್ರೆಂಡ್ಸ್, ಬಿಸಿ ಬಿಸಿನೇ ಕಟ್ಟಬೇಕಾ. ನೋಡಿ ಫ್ರೆಂಡ್ಸ್, ಈಗ ನಾನು ಚೂಡ ಮಾಡಾಕತ್ತೀನಿ ನೋಡಿ. ಎಲ್ಲ ಖಾರ ಅವೆಲ್ಲ ಹಾಕಿಸಿ ಗ್ಯಾಸ್ ಖಾಲಿ ಆಗಾನ ನನಗೆ ಭಾಳ ತೊಂದರೆ ಐತಿ ಫ್ರೆಂಡ್ಸ್. ಹೊರಗೆ ಮಾಡೋದಾಯ್ತು ನೋಡಿ ಗಾಳಿಯಾಗ. ಉಂಡೆ ಹತ್ರ ಕಟ್ಟಿ ಕಿಚನ್ ಒಳಗೆ ಇಟ್ಟೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಚೂಡ ಮಾಡೀನಿ ನೋಡಿ. ಉಂಡೆಗಳು ಇಷ್ಟಾಗಿದೆ ನೋಡಿ, ರವೆ ಉಂಡಿ. ಮತ್ತೆ ಇಲ್ಲಿ ನೋಡಿ ಶಂಕರ್ಪಾಳಿ. ಇಷ್ಟು ಮೂರು ಐಟಮ್ ಇವತ್ತು ಮಾಡೀನಿ ಫ್ರೆಂಡ್ಸ್. ಖಾಯ್ಚಿ ಪ್ಲೇಟ್ ಹಾಲ್ದು ಪ್ಲೇಟ್ ಆಗಲ್ದು ಇಲ್ಲೇ ಆಗಲ್ದು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಭಾಂಡೆ ಅವು ತಿಕ್ಬೇಕ. ಭಾಂಡೆ ಅಂದ್ರೆ ಭಾಳ ಅದ, ಎಲ್ಲ ತಿಕ್ತೀನಿ. ಗ್ಯಾಸ್ ಖಾಲಿ ಆಗನ ಈಗ ಹೋಳ್ಗಿ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ನಾನು ಹೋಳ್ಗಿ ಮಾಡ್ಬೇಕಂತ ಮಾಡಿದೆ ಅಂದ್ರೆ ಗ್ಯಾಸ್ ಖಾಲಿ ಆಗ್ಯದ, ಭಾಳ ಗಾಳಿನೂ ಭಾಳ ಬಿಡಾಕತ್ತದ. ಅದ್ರ ಸಲುವಾಗಿ ಏನು ಹೋಳ್ಗಿ ಏನ್ ಮಾಡಲ್ಲ. ಈಗ ನೋಡಿ ನಮ್ಮ ಕಾಯ್ ಕಾಯ್ತು ನೋಡಿ ಫ್ರೆಂಡ್ಸ್, ನಮ್ಮ ಕುಮಾರ್ ನೋಡಿ ಇಲ್ಲಿ ಭೇಲ್ಪುರಿ ಮಾಡ್ಯಾನ. ನಮ್ಮ ಅಂಕಿತಾ ಬೇಡಾಕತ್ತಾಳ.
कांदा
ಕಂದಾಗಲ್ಲ
आप उनका नाम ही इतना फेमस है।
ಏನ್
अरे भाई, सब लोग आपकी तरह थोड़ी होते हैं भाई। कुछ लोग सब लोगों को टपका खुद को डॉन समझने लगते हैं।
ಖೋಜು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಸ್ವಚ್ಛ ಮಾಡ್ತೀನಿ, ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ ಅಂತ.
बंद करना।
ನೋಡಿ ಫ್ರೆಂಡ್ಸ್, ಅನ್ನ ಮಾಡಿದೀನಿ. ಈಗ ನೋಡಿ ಶೇಂಗಾ ಸಾರು ಮಾಡ್ಬೇಕಂತ ಮಾಡೀನಿ, ಹೋಳ್ಗಿ ಮಾಡ್ಬೇಕಂತ ಮಾಡೀನಿ. ಅಂದ್ರೆ ನೋಡಿ ಬ್ಯಾಳಿ ಕುದಿಯಾಲತ್ ಕಿಶಿನ ಗ್ಯಾಸ್ ಒಂದ್ ಖಾಲಿ ಆಗಾನ ಹೋಳ್ಗಿ ಮಾಡೋದು ಕ್ಯಾನ್ಸಲ್ ಮಾಡ್ಬಿಟ್ಟಿನಿ ಫ್ರೆಂಡ್ಸ್. ಇಲ್ಲಿ ನೋಡಿ ನಾನು ಅನ್ನ ಮತ್ತು ಮೊಸರು ಹೊಲದಾಗ ನಿವಾದ್ಯ ತೋರಿಸ್ಬೇಕಂತ ಕಿಶಿನ ಪೂಜೆ ಮಾಡ್ಲಾಕ ಅನ್ನ ಮಾಡಿದೀನಿ. ಈಗ ಇದ್ರೊಳಗ್ ಮೊಸರು ಹಾಕಿ ಹೊಲಕ್ ಒಯ್ತೀನಿ ಫ್ರೆಂಡ್ಸ್. ಈಗ ನೋಡಿ ಹುಡುಗರು ಊಟ ಬೇಡಾಕತ್ತಾರ, ಅದ್ರ ಸಲ್ಯಾಕ ಸಾರ್ ಮಾಡಾಕತ್ತೀನಿ. ಮತ್ತ್ ನೋಡಿ ಫ್ರೆಂಡ್ಸ್, ಅಷ್ಟೊಂದ್ ಬಾಂಡೆ ಅದಾವ ನೋಡಿ, ತಿಕ್ಬೇಕೀಗ. ಬಾಂಡೆ ತಿಕ್ಕಿಸಿನ ಈಗ ನೋಡಿ ಟೈಮ್ ಮೂರ್ ಗಂಟೆ ಆಗ್ಯದ, ಆಮೇಲೆ ಹೋಗ್ತೀನಿ ಹೊಲಕ್ಕ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ನೋಡಿ ಉಂಡಿ ಅವೆಲ್ಲ ನೋಡಿ ನಮ್ಮ ಹೊಲದಾಗ ಲಕ್ಷ್ಮೀ ಪೂಜೆ ಮಾಡ್ಲಕ್ ಒಯ್ಲಾಕತ್ತೀನಿ. ಇವತ್ತೇನ್ ಹೋಳ್ಗಿ ಅಂದ್ರೆ ಮಾಡಿಲ್ಲ ಫ್ರೆಂಡ್ಸ್. ಹೋಳ್ಗಿ ಮಾಡ್ಬೇಕಂದ್ರೆ ಮಾಡಿದಂದ್ರೆ ಗ್ಯಾಸ್ ಒಂದ್ ಖಾಲಿ ಆಗ್ಯದ ಆಗಾಳಿನ ನಿಮ್ಗೆ ಹೇಳೀನಿ. ಮತ್ತ್ ಇಲ್ಲಿ ನೋಡಿ ಮೊಸರ ಮೊಸರ ಅನ್ನ ಮತ್ತ್ ಸಕ್ರಿ ಹಾಕೊಂಡ್ ಕಿಶಿನ ಒಯ್ಲಾಕತ್ತೀನಿ ಫ್ರೆಂಡ್ಸ್. ಈ ಟೈಮ್ ನೋಡಿ ಐದ್ ಗಂಟೆ ಆಗ್ಯದ. ಇವತ್ತು ಎಮ್ಮೆ ಅವು ನಮ್ಮ ಯಜಮಾನ್ರು ಬಿಟ್ಟಾರ. ಈಗ ನಾನು ಹೋಗ್ತೀನಿ ನೋಡಿ ಪೂಜೆ ಮಾಡ್ಲಾಕ. ಎಣ್ಣೆ ತಗೊಂಡಿನಿ ದೀಪ ಹಚ್ಲಾಕ, ಕುಂಕುಮ ಮತ್ತ್ ನೋಡಿ ಉದ್ದಿನ ಕಡ್ಡಿ ಇವೆಲ್ಲ ಹಾಕೊಂಡ್ ಕಿಶಿನ್ ಈಗ ಹೊಲಕ್ ಹೊಂಟೀನಿ ಫ್ರೆಂಡ್ಸ್. ಈ ಹಾಲ್ ತೆಗಿನ ಗಡ್ಗಿ ಒಂದ್ ಇಲ್ಲೇ ಓದತ್ತ, ಇದನ್ನು ಒಯ್ತೀನಿ ಈಗ. ನೋಡಿ ಫ್ರೆಂಡ್ಸ್, ನಾನೀಗ ಹೊಲ್ದಾಗ ಹೊಂಟೀನಿ ನೋಡಿ. ಈಗ ನೋಡಿ ಟೈಮ್ ಅಂದ್ರೆ ಐದು ಗಂಟೆ ಆಗ್ಯಾವ. ಸಂಜೆ ಮಾಡೀನಿ ಎಲ್ಲ ಮನ್ಯಾಗಿನ ಕೆಲಸ ಟೈಮ್. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಹೊಲ್ದಾಗ ಬಂದೀನಿ ನೋಡಿ. ನಮ್ಮ ಅರ್ಪಿತಾ ನಾನು ಬಂದೆವು, ನಮ್ಮ ಆರುಷ ನಮ್ಮ ಕುಮಾರ್ ಅವ್ರು ಎಲ್ಲಾರು ಬಂದಾರ. ಅಂದ್ರೆ ಎಮ್ಮೆ ಬಿಟ್ಟು ಹೋದ್ ಹೋಗ್ಯಾರ ನಮ್ಮ ಯಜಮಾನವ್ರು. ಈಗ ನೋಡಿ ನಾನು ಎಮ್ಮೆ ಕಾಯ್ಲಾಕ ಹೊಂಟೀನಿ, ಅದು ಬಿಟ್ಟಾರಲ್ಲಿ. ನೋಡಿ ಫ್ರೆಂಡ್ಸ್, ನಾನು ಈಗ ನೋಡಿ ಆಡ ಕಾಯ್ಲಾಕತ್ತೀನಿ ನೋಡಿ. ಎಮ್ಮೆಗಳು ಮುನ್ನ ನಮ್ಮ ಯಜಮಾನ್ರು ಕಾಯ್ಲಾಕತ್ತಾರ. ಅದ್ರ ಸಲಾಗಿ ಹೋಗಿ ಮತ್ತೆ ಕಿಶಿನ ಆಡನ ಕಾಯ್ಲಾಕತ್ತೀನಿ ನೋಡಿ. ಇಲ್ಲಿ ನೋಡಿ ಆಡುಗಳು ಮೇಯ್ಲಾಕತ್ತಾವ, ನಾನು ಇಲ್ಲೇ ಕೂತೀನಿ. ನಮ್ಮ ಅತ್ತಿ ಇವತ್ತು ಮನ್ಯಾಗ ಅದಾಳ ಫ್ರೆಂಡ್ಸ್, ನಮ್ಮ ಅತ್ತಿಗೆ ಇವತ್ತು ಕರ್ಕೊಂಡ್ ಬಂದಿಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಆರುಷ್ನು ಬಂದಾನ ಆಡ ಕಾಯ್ಲಾಕ. ಇಲ್ಲಿ ನೋಡಿ ಹ್ಯಾಂಗ್ ನಗ್ಲಾಕತ್ತಾನ ನೋಡ. ಜೋಕಾಲಿ ಅಂದ್ರೆ ಭಾಳ ಆಡ್ಯಾನ ಫ್ರೆಂಡ್ಸ್. ಮನಿ ಮುಂದ ಕಟ್ಟಿದೇವ್ ಒಂದ್ ಜೋಕಾಲಿ. ಮತ್ತ್ ಇಲ್ಲಿ ಹೊಲ್ದಾಗ ನೋಡಿ ಚಂಜಿ ಮಾಡಿ ಆಟ ಆಡಾಕ ಬಂದಾನ ನನ್ ಕೂಡ. ಹ್ಮ್ ಮತ್ತು ಅಲ್ಲಿ ಹೊಂಟಾರ ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರು ಹೆಂಗೆ ಬರಾಕ್ತಾರ ನೋಡಿ ಅಲ್ಲಿ. ಎಲ್ಲರಿಗೆ ಕರ್ಕೊಂಡು ಬಂದೀನಿ ಇವತ್ತು ನೋಡಿ. ನಮ್ಮ ಇದನ್ನ ಹುಡುಗ ಹುಡುಗಿ ಅವ್ರು ಎಲ್ಲರೂ ಅದಾರ ನೋಡಿ. ಅವತ್ತು ನೋಡಿ ಫ್ರೆಂಡ್ಸ, ಅಲ್ಲಿ ಮಾಡ್ದಾಗ ಕಾಣಿಸಲ್ಲ ಫ್ರೆಂಡ್ಸ್ ಹೊತ್ತು. ಈಗ ಐದೂವರೆ ಗಂಟೆ ಆಗ್ಯದ. ಹುಡುಗರು ನೋಡಿ ಫ್ರೆಂಡ್ಸ್, ಗಾಳ್ಯಾಗ ತಿರ್ಗಾಡ್ಲಾಗ ಅವರಿಗೂ ಭಾಳ ಇಷ್ಟ ಆಗ್ತದ. ಅದ್ರ ಸಲ್ಯಾಗ ನೋಡಿ ಪ್ರತಿದಿನ ಸಾಲಿ ಸೂಟಿ ಐತಂದ್ರೆ ನನ್ನ ಕೂಡ ಹೊಲದಾಗೆ ಇರ್ತಾರ ಅವರು. ಅದಕ್ಕೆ ಇವತ್ತು ಬಂದಾರ ನೋಡಿ ಹುಡುಗರ. ಗಾಡಿ ಚಾವಿ ಇಲ್ಲ ನೋಡಿ ಫ್ರೆಂಡ್ಸ್. ಅಲ್ಲಿ ನಮ್ಮ ಹೊಲ್ದಾಗ ನೋಡಿ ಭೆಂಡಿಕಾಯಿ ಗಿಡ ಇತ್ತು, ಇಷ್ಟೊಂದು ಬೆಂಡೆಕಾಯಿ ಹರ್ಕೊಂಡು ಬಂದೀನಿ ನೋಡಿ. ನಾಳೆಗ ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದ್ರ ಸಲ್ಯಾಗ ಟಿಫಿನ್ ಕಟ್ಟಾಕತ್ ಬೆಂಡೆಕಾಯಿ ಹರ್ಕೊಂಡು ಬಂದೀನಿ ಫ್ರೆಂಡ್ಸ್.